ದೇವ್ರಿ, ತಡಿಯಕ್ಕಾಗಲ್ಲಾಗೈತಿ. ಡಾಕ್ಟರ್ ಕರೀರಿ ಮೊದಲ, ಸುಸ್ತಾಗತೈತಿ.
ತಡ್ಕೊರ್ವಾ, ಡಾಕ್ಟರ್ನ ಕರಿತೀನಿ, ಒಳಗದಾರ ನೋಡ್ತೀನಿ. ಆಮ್, ಒಂದ್ ಸ್ವಲ್ಪ ಹಿಡ್ಕೊ ಈಕಿನ. ಡಾಕ್ಟ್ರ, ಡಾಕ್ಟ್ರ, ಯಾರೇ ಅದಿರೇನ್ ಬರ್ರಿ ಒಂದಿಟ್, ನನ್ ಮಗಳಿಗೆ ಹೆರಿಗೆ ನೋವು ಚಾಲು ಆಗ್ಬಿಟ್ಟವ್ರಿ. ಪಟ್ಟನೆ ಯಾರೇ ಬಂದ್ ಒಂದಿಟ್ ಅಡ್ಮಿಟ್ ಮಾಡ್ಕೊ ಬರ್ರಿ.
ತಡಿವಾ, ಒಂದಿಟ್ ನಿಮ್ಮ ಅಪ್ಪ ಕರಿಯಾಕತ್ತಾನಿಲ್ಲ, ಬರ್ತಾರೆ ಸದ್ದ. ಫಸ್ಟ್ ಅಲ್ಲ, ಅದಕ್ಕೆ ಹಂಗಾಕ ಆಕ್ಕೈತಿ, ಏನಾಗುದಿಲ್ಲ, ಒಂದೀಟ್ ತಡ್ಕೊ. ಹಾ, ಪಟ್ಟನೆ ಬರ್ತಾರ, ಕರೀರಿ ಜಲ್ದಿ ಕರೀರಿ.
ಎಕ್ಸ್ಕ್ಯೂಸ್ ಮೀ ಸರ್, ಏನ್ ಬೇಕಾಗಿತ್ರಿ? ಯಾಕೆ ಹಂಗಲ್ಲಿ ನಿಂತು ಡಾಕ್ಟರ್ನ ಕರಿಯತ್ತೀರಿ?
ಇಲ್ಲಮ್ಮ, ನನ್ ಮಗಳಿಗೆ ಹೆರಿಗೆ ನೋವು ಚಾಲು ಆಗ್ಬಿಟ್ಟವ್, ಅದಕ್ಕ ಅಡ್ಮಿಟ್ ಮಾಡ್ಕೊಳಲ್ಲಾಗ್ಯಾರ. ಅದಕ್ಕ ಯಾರು ಡಾಕ್ಟರ್ ಕಾಣಲ್ಲಾಗ್ಯಾರ.
ಇಲ್ಲ ಇಲ್ರಿ, ಎಮರ್ಜೆನ್ಸಿ ಒಂದು ಆಪರೇಷನ್ ಇತ್ತು ಸರ್, ಹೋಗ್ಯಾರ. ಮೇಡಮ್ ಅಲ್ಲೇ ಒಳಗದಾರಿ. ಹಾ, ಬರ್ತಾರಿ ಸದ್ದ. ನೀವು ಅಲ್ಲಿ ಕೌಂಟರ್ದಾಗ ಎಲ್ಲ ರಿಜಿಸ್ಟರ್ ಮಾಡಿರಲ್ರಿ, ಹೆಸರು ಎಲ್ಲ ನಿಮ್ದು ಇದು ಕೊಟ್ಟಿದ್ದು ಮಾಡಿರಲ್ರಿ?
ಮಾಡ್ಸಿವಮ್ಮ, ಮಾಡ್ಸಿವಿ. ಒಂದಿಟ್ ಅರ್ಜೆಂಟ್ ಇತ್ತು. ಆ ನನ್ ಮಗಳಿಗೆ ಪೇನ್ ತಡ್ಕೊಳಕ್ ಆಗಲ್ಲಾಗೈತಿ, ಒಂದೀಟ್ ಹೆಲ್ಪ್ ಮಾಡಮ್ಮ.
ಏನ್ ಹೆದರ್ಕೋಬೇಡ್ರಿ, ಡಾಕ್ಟ್ರಿ ಸದ್ದ ಬರ್ತಾರ. ಭಾಳ ಆಯ್ತು ಅವ್ರು ಹೋಗಿ, ಈಗ ಬಂದೇ ಬಿಡ್ತಾರ. ನಾ ಅನ್ಕತ್ ನಾ ಹೋಗಿ ಬೆಡ್ ಮೇಲೆ ಅವ್ರನ್ನ ಮಲಗಿಸ್ತೀನಿ. ಏನ್ ಹೆದರಕ್ ಹೋಗ್ಬೇಡ್ರಿ, ಏನಾಗೋದಿಲ್ಲ.
ಆಯ್ತಮ್ಮ, ಅಷ್ಟ್ ಮಾಡ್, ಪುಣ್ಯ ಬರ್ತೈತಿ ನಿನಗ. ಕರ್ಕೊಂಡ್ ಹೋಗ್. ಆ
ಅದಕ್ಕೆ ಯಾಕ್ ಕೈ ಮುಗಿತೀರಿ ಸರ್? ನಾವ್ ಮಾಡೋ ಕರ್ತವ್ಯನೇ ಅದು ಐತಿ. ಆ, ಸರಿ, ಆ, ಬರ್ರಿ, ಕರ್ಕೊಂಬರ್ರಿ, ಮಗನ್ ಕರ್ಕೊಂಬರ್ರಿ. ಬರ್ರಿ ಸರ್, ಈ ಕಡೆ ಬರ್ರಿ. ಸಕಾಸಿ ಕಡೆ ರೂಮ್ ಕಡೆ ಬರ್ರಿ. ಇಲ್ಲೇ ಇಲ್ಲೇ ಮಕ್ಕಳಾಕತ್ರಿ. ಬರ್ತಾರ ಈಗ ಮೇಡಮ್ ಸರ್, ಐದ್ ನಿಮಿಷ ಬರ್ತಾರ.
ನಡಿವಾ ಶಿಲ್ಪ, ನಡಿ.
ಅವ ಇವ್ರಿಗೆ ಹೇಳಿದೇನ? ಆ ಇನ್ನ ಬಂದೇ ಇಲ್ಲಲ್ಲ.
ಹೇಳೈತಿವ, ಫೋನ್ ಹಚ್ಚಿ ಹೇಳೈತಿ, ಅರ್ಧ ದಾರಿಗೆ ಅದಾನತ್ತ, ಬರ್ತಾನ ಶೇಖರು, ನೀ ಹೋಗ್ ಬರ್ತಾನ.
ಬರ್ರಿ ಅಕ್ಕ, ಈ ಕಡೆ ಬರ್ರಿ. ನಡ್ರಿ, ಸಕಾಸ್ ನಡ್ರಿ.
ಏನಾಗುತ್ತೆ ಏನ್ರಿ ಪಾಪದ, ಮೊದ್ಲೇ ಹುಡುಗಿ ಹೆದರ್ಕೊಂಡೈತಿ, ಬ್ಯಾನಿಯರ ತಡ್ಕೊಳಕ್ ಆಗುದಿಲ್ಲ ಅದಕ್ಕ. ಪಾಪ ನನಗ ಕೈಕಾಲ್ ನಡ್ಗಾಕತ್ತಾವ್ರಿ, ಒಟ್ಟ ಸಮಾಧಾನನೇ ಆಗಲಾಗೈತಿ ನನಗಂತ್ರು.
ಏನ್ ಅಂಜಕ್ ಹೋಗ್ಬೇಡ, ಆಕಿನ್ ಮುಂದ್ ತೀರಾ ಹಂಗ್ ಮಾಡ್ಬೇಡ. ಅವು ತೀರಾ ಹೆದರ್ಕೋತಾವು, ಸಣ್ಣ ಆಗ್ತಾವು, ಅಂಜ್ತಾವ್ ತೀರಾ. ಏನ್ ಏನೂ ಆಗುದಿಲ್ಲ, ದೇವ್ರ ಮೇಲೆ ಭಾರ ಹಾಕುದು ಅಷ್ಟೇ. ಅವ್ರ ಡಾಕ್ಟರ್ ಏನ್ ಆಗುದಿಲ್ಲ, ಎಲ್ಲಾ ಆರಾಮ್ ಸುಸೂತ್ರ ಹೆರಿಗೆ ಆಕೇತ ಅಂದಾರ ಇಲ್ಲ. ಎದಕ್ ತಲೆ ಕೆಡ್ಸತ್ ನೀನು?
ಆದ್ರೂ ಯಾಕನರಿ ಒಟ್ಟ ಸಮಾಧಾನ ಆಗಲಾಗೈತಿ ನನಗಂತ್ರು.
ಯಕಡೆ ಮರ ಗೊತ್ತಾಗಲಾಗೈತಿ. ಅಲ್ಲಿ ಮಾವಾರಿ ತಂಗ್ತಾರ. ಮಾರಿ ಮಾರಿ ಬಾರ್ಪ ಶೇಖ್ರು ಬಾ. ಹೆಂಗದಾಡ್ರಿ ಶಿಲ್ಪರಿ ಮಾವಾರಿ? ಹಂಗ ನೀವ್ ಹೇಳು ಪುರ್ಸತ್ ಹಂಗ ಬಸ್ ಹತ್ತಿ ಬಿಟ್ಟಿನ್ರಿ ನಾನು. ನನ್ಗೂ ಕೈಕಾಲ ನಡ್ಗತ್ತಾವ್ರಿ, ನನಗೂ ಒಟ್ಟ ಸಮಾಧಾನ ಇಲ್ರಿ. ಆಕಿ ಒಟ್ಟ ತಡ್ಕೊಳಲಿಗಪ್ಪ, ತ್ರಾಸ್ ಬಾಳ್ ಮಾಡ್ಕೊಳಕತ್ತಾರ ನೀವ್ ಹೇಳಿದ್ರಲ್ರಿ. ನಾ ಹಂಗ ಎಲ್ಲಿ ನಿತ್ತಲ್ಲಿ ಹಂಗ ಬಸ್ ಹತ್ತಿ ಬಿಟ್ಟಿನ್ರಿ ನಾನು.
ನಮಗೂ ಹಂಗೆ ಅನ್ಸತೈತಪ್ಪ, ತ್ರಾಸ್ ಬಾ ಮಾಡ್ಕೊಳಕತ್ತಾಳ. ಡಾಕ್ಟರ್ ಯಾರು ಏನಾಗುದಿಲ್ಲ, ನೀವು ಧೈರ್ಯ ಕಳ್ಕೊಬೇಡ್ರಿ, ಏನಾಗುದಿಲ್ಲ, ಎಲ್ಲರಿಗೂ ಸಹಜ ಅಲ್ಲ ಇದು ಅಂತ ಅನ್ನಕತ್ತಾರಪ್ಪ. ಆದ್ರೂ ಕಣ್ಣೆ ಕಣ್ಣಾರೆ ಕಣ್ ಮುಂದ್ ಮಗಳ ಹಂಗ ತ್ರಾಸ್ ಮಾಡ್ಕೊಳತ್ರಿ, ಯಾರಿಗ್ ಸಮಾಧಾನ ಆಕೈತಪ್ಪ ತಂದೆ ತಾಯಿಯಾಗಿ ನೋಡಾಕ.
ಈಗ ಹೆಂಗದಾಡ್ರಿ ಶಿಲ್ಪ? ಒಳಗ್ ಕರ್ಕೊಂಡ್ ಹೋಗ್ಯಾರನ್ರಿ?
ಹ್ಞೂನಪ್ಪ, ಈಗ ಒಳಗ್ ಕರ್ಕೊಂಡ್ ಹೋದ್ರ ಆಕಿ ಅದೇ ಆ ಕಡೆ ಒಳಗ್ ಕರ್ಕೊಂಡ್ ಹೋದ್ರೆ ನೀ ಈ ಕಡೆ ಬಂದಿ ನೋಡ್. ಅದ ಅನ್ನಕತ್ತಿದ್ಲು ಆಕಿ ನರ್ಸ್ ಚಲೋ ಇದ್ದಂಗ ಕಾಣ್ತಾಳಪ್ಪ ಸಿಸ್ಟರ್. ಏನಾಗುದಿಲ್ರಿ, ಹೆದರ್ಕೋಬೇಡ, ಚಲೋ ಆಗ್ತೈತಿ, ಏನು ಅಂಜಾಕ್ ಹೋಗ್ಬೇಡ್ರಿ, ಎಲ್ಲಾರ್ಗಿ ಇದು ಸಹಜ ಅಲ್ರಿ, ಒಂದ್ ಸ್ವಲ್ಪ ಆಕೈತ್ರಿ ಹಂಗ, ಏನಾಗುದಿಲ್ಲ ಅಂತ ಅಂದ್ರಪ್ಪ ಅವ್ರೇ. ಚಲೋ ಇದ್ದಂಗದ ಹೆಣ್ಮಗಳು, ಆಕಿನೇ ಒಂದಿಟ್ ಧೈರ್ಯ ಒಳಗ ಇರ್ತಾಳ.
ಹೌದನ್ರಿ, ಆಯ್ತಾಳ್ರಿ. ನಾನು ನೀವು ಫೋನ್ ಹಚ್ಚಿ ಹೇಳಂಟ್ಲೇನೆ ನನ್ಗೂ ಒಟ್ಟ ಖಾಲಿ ನಿಂದಿರ್ಲಿಲ್ರಿ ಅಲ್ಲಿ. ನಮ್ಮ ಮನ್ಯಾಗೂ ಹೇಳಾರಿ, ಹಂಗೆ ಓಡ್ ಬಂದ್ಬಿಟ್ಟೇನ್ರಿ. ಆಮೇಲೆ ಡೆಲಿವರಿ ಆಗಿಂದೆ ನಿಂಗೋಕರ್ ಮನಿಗ್ ಫೋನ್ ಹಚ್ಚಿ ಹೇಳ್ತೀನಿ ಆಮೇಲೆ.
ನಮಗೂ ಹಂಗೆ ಆಗೈತಪ್ಪ, ಆಕಿ ತ್ರಾಸ್ ಮಾಡ್ಕೊಳಕಂಟ್ಲೆ ನಮಗೂ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲಪ್ಪ. ಅದಕ್ಕ ಪಟ್ಟನೆ ನಿನಗ್ ಫೋನ್ ಹಚ್ಚಿದೆ. ಆಯ್ತ್ ಬಿಡಪ್ಪ, ಆಮೇಲೆ ಡೆಲಿವರಿ ಆಗಿಂದ ಫೋನ್ ಹಚ್ಚಿ ಹೇಳಾಕತ್ತೈತ್. ಈ ಕಡೆ ಐತಿ ಯಾವ್ದು ಗೊತ್ತಾಗುದಿಲ್ಲ. ಈ ದವಾಖಾನ್ಯಾಗ ಆ ಕಂಡಪಟ್ಟಿ ರೂಮ್ ಇರ್ತಾವು, ಯಾವ ರೂಮ್ನಾಗ ಏನ ಯಾಕೆ ಕೊನಿ ಅನ್ನೋದೇ ಗೊತ್ತಾಗುದಿಲ್ಲ. ನೂರ ಎಂಟು ಇರ್ತಾವ, ಎಲ್ಲಿ ಹುಡ್ಕ್ಯಾಡ್ಕೊತ ಹೋಗ್ಬೇಕ ಏನ. ಈ ಕಡೆ ಹೋಗಿ ಹಿಂಗ್ ಹೊಳ್ರಿ ಅಂತಂದ್ರು ಒಂದಿಟ್ಟು ಗೊತ್ತಾಗಲಾಗೈತಿ. ಇದ ಏನ ಇದ ಆಕಿ ಹೆಣ್ಮಗಳು ಇದ ಆ ತಂಗಿ ಇದೆ ನೋಡ್ರಿ ಅಂತಂದು ಇದ ಇರ್ಬೇಕು. ಇಲ್ಲಿ ಯಾರಿಗೆ ಕೇಳೋಣವ, ಇಲ್ಲೇ ನಿಂತಾರ ಯಾರ ಕೇಳೋಣ ನಿಂದ್ರ. ಏತಮ್ಮ ಏತಮ್ಮ ಬಾ ಇಲ್ಲ ಒಂದಿಟ್ಟು. ಅಲ್ರಿ ಆಕಿ ನಮ್ಮ ಅಕ್ಕಲ್ಲ ಸೀತವ್ವ ಇಲ್ಲಿ. ಯಾಕ ಅಕ್ಕ ಬಾ ಇಲ್ಲಿ. ಅವ್ವ ಇಲ್ಲೇ ಅದೇನ ಆ ಕರಿಬಾರ್ದ, ಆ ಕಾಡಿಂದ ಹುಡ್ಕ್ಯಾಡ್ಕೋತ ಬರಾಕತ್ತೀನವ. ನಮಗ್ ಗೊತ್ತಾಗುದಿಲ್ಲ, ಗೊನಾಚಾರ ಆಗುದಿಲ್ಲ, ಒಟ್ಟ ಸುಟ್ಟು ಬರ್ಲಿ ಗೊತ್ತಾಗುದಿಲ್ಲ ಏನು. ಎಷ್ಟು ಆ ನೂರ ಎಂಟು ಕೋಲಿ ಅದಾವು, ಎಲ್ಲಿ ಹುಡ್ಕ್ಯಾಡ್ಬೇಕು ನಾನು? ಆ ನನಗೂ ಸುದ್ದಿ ಬತ್ತು ಹಿಂಗ ತಂದು ಮನಿಗ್ ಹೋಗಿದ್ದೆ ನಾನು. ಇಲ್ಲ ಹಿಂಗ ತನ್ನೋಟ್ಲೆ ನಾ ಹಿಂಗ ಬಂದೆ ನೋಡ್ತಾ ಬಿಡ್ತು. ಇಲ್ ಬಿಡವ, ನಾವು ನಮ್ ಟೆನ್ಷನ್ ಆಗಿದ್ದೇವಿ, ನಾನು ನಿನ್ ಕಡೆ ನೋಡೇ ಇಲ್ಲ. ತಲೆ ಯಾಕೆ ಕೆಡ್ಸತಿ, ಏನಾಗುದಿಲ್ಲ. ಶೇಖರುನ್ ಬಂದನಲ್ಲ, ಆರಾಮದ ಯಾಕ ಶೇಖರು?
ಆರಾಮದೀನ್ರಿ ಅತ್ತಿರಿ, ನೀವು ಆರಾಮದಿರಲ್ರಿ? ಬರ್ರಿ ಕಣ್ ನಿಂದ್ರಿ ಬರ್ರಿ.
ಅಲ್ಲ ಯಾವಾಗ ದವಾಖಾನಿಗೆ ಬಂದಿರಿ, ಏನ್ ಸುದ್ದಿ ಒಂದ್ ಈಟ್ರ ಹೇಳ್ಬಾರ್ದ? ಹೇಳಿದ್ರೆ ನಾನು ಬರ್ತಿದ್ದೆ, ಎಲ್ಲಿ ನಿಮ್ ಜೊತೆನೆ. ಯಾಕೆಲ್ಲ ಹುಡ್ಕ್ಯಾಡ್ಕೋತ ಬರೋದಾಯ್ತು ನೋಡ್ ನನಗೆ. ಗೊತ್ತಾಗುದಿಲ್ಲ, ಗುಣಾಚಾರ ಆಗುದಿಲ್ಲ. ನೀವ್ ಒಂದಿಟ್ಟು ಅಡ್ಡಾಡ್ದವ್ರ ಅದಿರಿ, ನಿಮ್ಗೆ ಗೊತ್ತರ ಯಾಕೈತಿ. ಇಲ್ ಬಿಡ ಯಾಕ, ನನಗರ ಏನ್ ಗೊತ್ತು, ನಾವು ಗಾಬರಿ ಒಳಗ ಆಕಿ ಬ್ಯಾನ್ ಎದ್ವಲ್ಲ, ಹಂಗಾಗಿ ನಮಗೂ ಗಾಬರಿ ಒಳಗ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದ ಗೊತ್ತಾಗ್ಲಿಲ್ಲ. ಹಂಗ ತಾವಡ್ ತುಬ್ಡು ಕರ್ಕೊಂಡ್ ಬಂದೇವ್ ನಾವು. ಯಾರಿಗ್ ಹೇಳುದು ಇನ್ನ ಬೀಗ್ಸದಕ್ಕ ಹೇಳಿಲ್ಲ ನಾವು. ಹಂಗ ಶೇಖರ್ ಫೋನ್ ಹಚ್ಚಿ ಅವನು ಪಾಪ ಗಾಬರಿ ಒಳಗ ಹಂಗ ನಿತ್ತಲ್ಲಿ ಹಂಗೆ ಬಸ್ಸಿಗೆ ಹತ್ಬಿಟ್ಟಾನ. ಅವ್ರ ಮನ್ಯಾಗೂ ಗೊತ್ತಿಲ್ಲ. ಹೋಲ್ ಬಿಡು, ಎದಕ್ ತಲಿ ಕೆಡ್ಸತಿ. ಈಗ ಶಿಲ್ಪ ಹೆಂಗದ? ಇಲ್ಲ ಈಗ ಒಳಗ್ ಕರ್ಕೊಂಡ್ ಹೋಗ್ಯಾರ, ಮತ್ತ ಒಳಗ್ ಕರ್ಕೊಂಡ್ ಹೋಗ್ಯಾರ, ಮತ್ತ ಅವ್ರವ್ರ ಪ್ರೊಸೀಜರ್ ಎಲ್ಲಾ ಸ್ಟಾರ್ಟ್ ಮಾಡ್ಬೇಕಲ್ಲ. ಅದು ಅಲ್ದೆ ಮತ್ತ ಡಾಕ್ಟರ್ ಏನಮ್ಮ ಆಪರೇಷನ್ ಇತ್ತತ್ವ ಅಲ್ಲಿ ಹೋಗಿದ್ರತ್ತ. ಆಯ್ತ್ರಿ ಈಗ ಬಂದೇ ಬಿಡ್ತಾರ ಒಂದ್ ಐದ್ ನಿಮಿಷನಾಗ, ಕರ್ಕೊಂಡ್ ಹೋಗ್ತೀನಂತ ಕರ್ಕೊಂಡ್ ಹೋಗ್ಯಾರ. ಅವ್ವಾ ಹೌದಾ, ಹಂಗಾದ್ರ ಅಯ್ಯ ಆಪರೇಷನ್ ಹೋಗ್ಯಾರ ಅಂದ್ರ ಅದೇನ್ ಒಂದ್ ತಾಸ ಎರಡ್ ತಾಸ ಆಗ್ತೈತಿ. ಆ ಮತ್ತೆ ಹ್ಯಾಂಗ್ ನೋಡು, ಏನ್ರ ಹೆಚ್ಚ ಕಮ್ಮಿ ಆದ್ರೆ ಏನ್ ಮಾಡೋದೈತಿ? ಯಾಕ ಸುಮ್ಮಿರು, ಹಂಗೆ ಕಡ್ಬಾಯಿ ಹಾಕ್ತಿ, ಏನಾಗುದಿಲ್ಲ. ಅವ್ರ ಡಾಕ್ಟ್ರು ಹಂಗೇನಾಗುದಿಲ್ಲ ಅಂತ ಹೇಳ್ಯಾರ. ಏನ ಹೆರಿಗೆ ನೋವು ಚಾಲೂ ಆಗಿತ್ತು ಅಷ್ಟೇ, ಮತ್ತೇನೈತಿ? ಅಯ್ಯ ನಾ ಏನ್ ಹಂಗಂದಿಲ್ಲವಾ. ಮತ್ತ ಆಪರೇಷನ್ ಆದ್ರ ಮತ್ತೆ ಅಕ್ಕಿಗರೇ ಹೆರಿಗೆ ನೋವು ಚಾಲೂ ಆಗ್ಯಾವ, ಮತ್ತ ಇನ್ನ ಡಾಕ್ಟರ್ ಇನ್ನ ಬಂದೇ ಇಲ್ಲ ಅಂದ್ರ ಮತ್ತ ಅದಕ್ಕ ನಾ ಸಹಜಿಕ್ ಅಂದೆ. ಅದ್ರಾಗ ಏನೈತಿ, ಏನಾಗತ್ತೈತಿ ಏನ್ ಬಿಡ್ತೈತಿ, ನನಗೊಂದ್ ಟೆನ್ಷನ್ ಇದ್ರಿ ನಮ್ಮ ಅಕ್ಕಂದೊಂದ್ ನಡ್ಬರ್ಕ್ ಎದಕ್ಕರೆ ಬರ್ತಾನ, ಇಲ್ಲಾರ್ದ ಟೆನ್ಷನ್ ತಲೆ ಹಾಕ್ತಾಳ ಈಕಿ. ಏ ಸುಲೋಚನಾ ಸುಲೋಚನಾ ಹೇಳಕ್ಕ ಏನ ಇನ್ನೊಂದ್ ಮಾತ, ನಾ ಬರೋ ಮುಂದ ಈಗ ಕೇಳ್ಸ್ಕೊಂಡೆ ಬಂದೆ, ಗಂಡ ಅಕ್ಕಿತೇನ ಹೆಣ್ಣ ಅಕ್ಕಿತೇನ ಅಂತ ಕೇಳ್ಸ್ಕೊಂಡ್ ಬಂದೆ. ಹೆಣ್ಣ ಅಕ್ಕಿತ ಅಂತ ಹೇಳ್ಯಾರ ಅವ್ರು. ಆ ಹೆಣ್ಣ ಆದ್ರ ಏನ್ ಮಾಡ್ತೀರಿವ, ಅವ್ರ ಆತ್ ಮೊದ್ಲೇ ಒಂಥರ ಏನ್ರ ಅಂದ್ಗಿಂದ ನಾನು. ಅಕ್ಕ ಒಂದಿಟ್ ಸುಮ್ಮನೆ ಕುಂದಿರ್ತೇನೆ. ಹಾ ನಮ್ ಟೆನ್ಷನ್ ನನಗ್ ಹತ್ತೈತಿ, ಅಲ್ಲಿ ಕೇಳ್ಸ್ಕೊಂಡ್ ಬಂದೆ ಇಲ್ಲಿ ಕೇಳ್ಸ್ಕೊಂಡ್ ಬಂದೆ ಅತ್ತಿ. ನಾವ್ ಅಂತದೆಲ್ಲ ನಂಬುದಿಲ್ಲ. ಅದನ್ ಕೇಳ್ಸೋದು ಇದನ್ ಕೇಳ್ಸೋದು, ಗಂಡ ಆಕೈತಿ ಹೆಣ್ಣ ಆಕೈತಿ ಅಂತ ನಾವ್ ಇಂಥದ್ ನಂಬುದಿಲ್ಲ. ಯಾವ್ದಾದ್ರು ಅದು ನಮ್ಮ ಮೊಮ್ಮಕ್ಳೇ, ಅದು ಅಕ್ಕಿನ ಮಕ್ಳೇ. ಆ ನಾವ್ ಗಂಡ ಹೆಣ್ಣ ಅದ್ ಭೇದ ಭಾವ ಮಾಡುದಿಲ್ಲ. ಸುಮ್ ಕೂತ್ ಬಿಡು ಒಂದಿಟ್. ಅಯ್ಯ ನೀ ಏನ್ ಬೇಕಾದ ಹಾರ್ಯಾಡು ಜಿಗಿದಾಡು, ನೋಡಕತ್ತಿ ಹೆಣ್ಣ ಆಕೈತಿ ಆಕಿಗೆ ನೋಡಕತ್ತಿಲ್ಲ. ಈಗ ಬ ಹೇಳ್ತಾರ ಡಾಕ್ಟರ್ ಹೆಣ್ಣ ಆಕೈತಿ ನೋಡಕತ್ತೀನಿ. ಆಗ್ಲೇವ, ನಮ್ಗೇನ್ ಹೆಣ್ಣಾದ್ರೇನ ದುಃಖಿಲ್ಲ, ನಮಗ ಹೆಣ್ಣು ಅಟ್ಟೆ ಗಂಡು ಅಟ್ಟೆ, ನಾವೇ ನಿನ್ಗತೆ ಭೇದ ಭಾವ ಮಾಡುದಿಲ್ವಾ. ಒಂದಿಟ್ ಸುಮ್ ಕುಂದ್ರ. ತನ್ನ ಬಲ್ಲಿರ್ಬೇಕದು ಹೆಣ್ಣ ಗಂಡ ಅನ್ನೋ ಭೇದ ಭಾವ. ತನ್ನ ಮಕ್ಳಿಗಂತೂ ಒಟ್ರಿಗೆ ಹೆಣ್ಣ ಆಗ್ಯಾವು, ಅದಕ್ಕ ಹಂಗ ಮನ್ ಹೊಟ್ಟಿ ಉರಿ ಹೊರಗ್ ಹಾಕಕತ್ತ. ಹೆಣ್ಣಾದ್ರೇನು ಗಂಡಾದ್ರೇನು ಎಲ್ಲ ಯಾವಾದ್ರೂ ನಮ್ಮ ಮಕ್ಳು ಎಲ್ಲ. ಹೇಳಿದ್ರ ಎಟ್ ಸಿಟ್ಟು ಬರ್ತೈತಿ ನೋಡ್. ಹೇಳಿದ್ನಲ್ಲ ಹಿಂಗ್ ಹೇಳ್ಯಾರ ಕೇಳ್ಸ್ಕೊಂಡ್ ಬಂದಲ್ಲಿ ಅಂತ ಹೇಳ್ತೀವಿ, ಹೊಟ್ಟಿ ಉರಿಯಾಕತೈತಿ ಕಾಣ್ತೈತಿ. ಎಲ್ ಬಗಾನೆ ಹೆಣ್ಣಾದ್ರೆ ಅಂತಂದ್ ನನ್ ಮುಂದೆ ಅಟ್ ಬಿಟ್ ಕೊಡಲ್ಲಿಗ. ದೇವ್ರಿ ಏನ್ ಆಕೇತಿ ಏನ್ ಸುದ್ದಿ ಕೇಳ್ರಿ ಒಂದಿಟ್ಟು. ಏನ್ ಡಾಕ್ಟರ್ ಒಬ್ರು ನರ್ಸು ಹೊರಗ್ ಬರಲ್ಲ ಯಾರಲ್ಲ.
ಕೇಳ್ತೀನಿ ತಡಿ, ಇನ್ನ ಒಬ್ರು ಹೊರಗ್ ಬರಲ್ಲ, ಬಂದ್ರ ಕೇಳ್ಬೋದಾ ಹೊರಗ?
ಮೇಡಮರ ಮೇಡಮರ ಡಾಕ್ಟರ್ ಬಂದ್ರನ್ರಿ? ಅಯ್ಯ ಬಂದಿರಲ್ ತಗೋ, ಅದೇನ ಆಪರೇಷನ್ ಅದು ಜಲ್ದಿ ಮುಗಿತೈತೇನ? ಒಂದಿಟ್ಟು ಸುಮ್ಮನೆ ಕುಂದ್ರ ಯವ್ವ ಅಕ್ಕ, ನೀ ಏನು ಕಡಿ.
ಡಾಕ್ಟರ್ ಬಂದಾರ್ರಿ, ಏನ್ ತಲಿ ಕೆಡಿಸಬೇಡ್ರಿ. ಈಗ ಒಳಗ ಪ್ರೊಸೀಜರ್ ನಡ್ಯಾಕತೈತಿ. ನನಗ ಅದನ್ನ ಇದನ್ನ ನಾ ಒಯ್ದೈತ್ ಕೊಡ್ಬೇಕಾಕೈತಿ. ನಮಗ್ ಹಿಂಗ್ ನಡ್ಬೇಕ್ ನಡ್ಬೇಕ್ ಡಿಸ್ಟರ್ಬ್ ಮಾಡ್ಬೇಡ್ರಿ. ಅಲ್ಲಿ ಡಾಕ್ಟರ್ ನಮಗ್ ಒಳಗ್ ಬೈತಾರ್ರಿ, ಜಲ್ದಿ ತಗೊಂಬರಾಕ್ ಬರಲ್ಲ ಅಂತಂದ್.
ಆಯ್ತಾಯ್ತು
ಕುಂದ್ರ ಅನ್ಕತನ ಅವ್ರಿಗೆ ಏನು ಡಿಸ್ಟರ್ಬ್ ಮಾಡ್ಬೇಡ, ಬೈತಾರ ಅವ್ರ ಸಿಟ್ಟಿಗೇರಿ.
ಆಯ್ತಾಳ್ರಿ, ಏನ ಮನಸ್ ಕೇಳಿಲ್ಲ ಅದಕ್ಕೆ ಕೇಳಿನಿ. ಅದೆಂತ ಆಪರೇಷನ್ ಮಾಡಿದ್ರು ಅವರು? ಇಟ್ಟು ಬಗಾನೆ ಹೋಗಿಟ್ಟು ಜಲ್ದಿ ಬಂದಾರ? ಮೊದಲೇ ಹೋಗಿದ್ರ ಏನ ಯಾರಿಗ್ ಗೊತ್ತು.
ಸಿಸರ್ ಕೊಡಮ್ಮ. ಹ್ಮ್ ಅದು ಹ್ಮ್
ಹೆರಿಗೆ ಆಯ್ತು ಅನ್ಸುತ್ರಿ, ಹೆರಿಗೆ ಆಯ್ತು ಅನ್ಸುತ್ತೆ. ಅಪ್ಪ ದೇವ್ರಿ, ದೇವ್ರದ ನಮ್ಮ ಮೇಲೆ ನೂರಕ್ ನೂರು ಹೆಣ್ಣಾಗಿರ್ತೈತಿ ನೋಡಕತ್ತಿ ನೋಡಕತ್ತಿ. ಇವ್ರತ್ತಿ ಇನ್ನೊಂದ್ ಸ್ವಲ್ಪ ಅದು ಹೆಣ್ಣಾಗೈತಂದ್ರ ಇನ್ನೊಂದ್ ಸ್ವಲ್ಪ ಉಗ್ದ್ ಹುಗ್ಗಿ ಹಾಕ್ತಾಳ, ಗೊತ್ತಾಕೈತಿ. ನೋಡಕತ್ತಿ ಇವ್ರತ್ ನಾಡ್ ಹರಿಕಿದ ಗೊತ್ತೇ ಆಕೈತಿ. ಇರ್ಲಿಲ್ಲ ನಾ ಕೇಳ್ಸ್ಕೊಂಡ್ ಬಂದಿದ್ದೆ ಅಂದು ಸುಳ್ಳಾಗೋದಿಲ್ಲ.
ಹ್ಮ್ ಹ್ಮ್ ಆಯ್ತ್ ಅನ್ಸತ್. ಬಂದ್ರ ಬಂದ್ರ ಸಿಸ್ಟರ್ ಕೇಳ್ತ ನಿಂದ್ರ. ಸಿಸ್ಟರ್ ಹೆರಿಗೆ ಆಯ್ತನ್ರಿ?
ಹಾ ಹಾ ಆಯ್ತ್ ಆಯ್ತ್ರಿ.
ಯಾವ ಮಗು ಆಯ್ತ್ರಿ?
ತಡ್ ತಡ್ರಿ, ನಾ ಒಳಗ್ ಪ್ರೊಸೀಜರ್ ನಡೀತಿ, ಒಂದ್ ಐದ್ ನಿಮಿಷ ನಿಂದ್ರಿ.
ಹೆಣ್ಣ ಆದಂಗ ಐತಿ, ಅದಕ್ಕ ಜಲ್ದಿ ಹೇಳಿದವ್ರು. ಕೇಳ್ತೀನಿ ಬರ್ರಿ ಮೇಡಮರಿ ಮೇಡಮರಿ, ಯಾ ಮಗು ಆಗೈತಿ, ಯಾಕೆ ಕುಸಾಗೈತಿ?
ಯಾಕಮ್ಮ ಎದಕ್ಕ?
ಇಲ್ರಿ ನಾನು ಅವ್ರ ದೊಡ್ಡವ್ರಿ, ಅದಕ್ಕ ನನ್ ಮಗಳಿಗೆ ಹೆಂಗೈತಿ ಏನು ಪಾಪ ಅವ್ರ ಮನ್ಯಾಗ ಅವ್ರ ಅತ್ತಿ ಬಾಳ ಇದಾಳ್ರಿ. ಮಗಾನೇ ಹೆಣ್ಣ ಗಿನ್ನ ಆಯ್ತಂದ್ರ ಮತ್ತ ಅವ್ರ ಅತ್ತಿ ಬಾಳ ಇದು ಮಾಡ್ತಾಳ, ಅದಕ್ರಿ.
ಹೆಣ್ಣ ಆಗೇತ್ರಿ.
ನಾ ಅನ್ಕೊಂಡಿದ್ದಿದ್ದ ಆಯ್ತ್ ನೋಡ್ರಿ, ಹೆಣ್ಣ ಆಯ್ತು ಐತ್ ನಿನ್ ಮಗಳಿಗಿನ. ಬರ್ಲಿ ಹೊರಗ್ ತೋರಿಸ್ಲಿ, ನಾ ಈಗ ಹೇಳಿದ್ರ ಇದಾಗಲ್ಲ, ತಾವ ಬಂದ್ ನೋಡ್ಲಿ ಗೊತ್ತಾಕೈತಿ. ನೋಡ್ ನೋಡ್ರಿ ಗೊತ್ತಾಕೈತಿ ನಿಮಗೆ.
ತಗೋರಿ, ನಿಮಗ ಗಂಡ ಮಗು ಆಗೇತ್ರಿ. ಕಂಗ್ರಾಚುಲೇಷನ್ಸ್ ರೀ.
ಅಯ್ಯ ಇಚ್ಚಾರ ಇನ್ನ ಈಗ ನನಗೆ ಹೆಣ್ಣಾಗಿತ್ತು ತಂದ್ ಗಂಡ ತಗೊಂಡ್ ಬಂದಾಳಲ್ಲ, ಈ ಏನ್ ನಡ್ಯಾಕತ್ತೈತಿ ಇಲ್ಲಿ?
Thanks ರೀ, thanks ರೀ ಮೇಡಮ್. ಶಿಲ್ಪ ಹಂಗದಾಡ್ರಿ, ಆರಾಮದಾಳಿಲ್ರಿ?
ಚಂದ ಐತಿ ನನ್ನ ಮೊಮ್ಮಗ.
ನೋಡ ಎಷ್ಟ್ ಚಂದ ಅದಾನ.
ತಾರಪ ಇಲ್ಲ ಅಂದೈತಿ ಅಕ್ಕ. ನೋಡಿಲ್ಲ ನನ್ನ ಮೊಮ್ಮಗ, ಮೊಮ್ಮಗ ಹುಟ್ಟ್ಯಾನ ಮೊಮ್ಮಗ, ಮೊಮ್ಮಗ ಹುಟ್ಟ್ಯಾನತ್ತಂದ್ ನಮಗೇನ ಯಾಡ್ಕೊಂಡ್ ಬಂದಿಲ್ಲ. ನೀ ಯಾಕೆ ಬಾಯಿ ತರ್ದಿ? ಬಾಯಾಗ ನನಗಿನ ಹೋಗ್ಯಾವು, ಬಾಯಿ ಮುಚ್ಚು. ಇಲ್ವಾ ನಾ ಯಾಕ ಏನಿಲ್ಲ, ಚಲೋ ಆಯ್ತು ಬಿಡವ.
ನನ್ ಮಗಳ್ ನೋಡ್ಬೋದಲ್ವಾ ಈಗ? ಹೋಗ್ಬೋದಾ ಒಳಗ?
ಒಂದ್ ಐದು ನಿಮಿಷ ರೀ ಸರ್, ಇಲ್ಲಿ ನಿಂದಿರ್ರಿ, ವಾರ್ಡಿಗೆ ಶಿಫ್ಟ್ ಮಾಡ್ತಾರ್ರಿ. ಅವಾಗ ಹೋಗಿ ನೋಡ್ರಿ. ಆದ್ರ ಬಾಳ ಎಲ್ಲಾರ ಮಂದಿ ಹೋಗಿ ಗದ್ಲ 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 ಮಾಡ್ಬೇಡ್ರಿ.
ಹ್ಮ್ ಹ್ಮ್ ಆಯ್ತವ.
ಬರ್ರಿ ಮೇಡಮ್, ಈ ಕಡೆ ಬರ್ರಿ. ಪಾಪ ಹಂಗ ಅದಕ್ಕ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರ್ತಾವ್ರಿ. ಈಗ ಹುಟ್ಟಿದಲ್ರಿ ನ್ಯೂ ಬಾರ್ನ್ ಬೇಬಿ, ಅದು ಒಳಗ್ ಕರ್ಕೊಂಡ್ ಹೋಗ್ ಬರ್ರಿ. ಅಲ್ಲಿ ನಾವ್ ಮತ್ ಒಳಗ್ ಇದು ಮಾಡ್ತೀವಿ, ಎಲ್ಲಾರ್ ಕೈ ಕೊಡಾಕ್ ಹೋಗ್ಬೇಡ್ರಿ ಹಂಗ. ಯಾಕಜ್ಜಿ ಶಾಕ್ ಇದೆಯಲ್ಲ, ಯಾಕೆ ಏನಾಗೈತಿ?
ಏನಿಲ್ವಾ, ನೀ ಯಾಕೆ ಹಂಗ ಸುಳ್ಳು ಹೇಳಿದೆ?
ನೀನು ನಿಮ್ ತಂಗಿ ಜೊತೆ ಇಲ್ಲಿ ನಿಂತಿದ್ರಲ್ಲ, ಅವ್ರ ಜೊತೆ ಮಾತಾಡಕತ್ತಿದ್ದು ನಾನು ಕಿವಿಯಾರ ಕೇಳಿಸ್ಕೊಂಡಿದ್ದೆ. ಹಾ, ಅವು ಹೆಣ್ಣ ಗಂಡ ಅನ್ನೋದು ದೇವ್ರು ಕೊಟ್ಟಿದ್ದು. ಹೆಂಗರೇ ಇರ್ಲಿ, ಗಂಡರೇ ಇರ್ಲಿ, ಹೆಣ್ಣರೇ ಇರ್ಲಿ, ಆರೋಗ್ಯವಾಗಿ ಹುಟ್ಟಿದ್ರ ಸಾಕಷ್ಟೇ. ನಿನ್ ಮನಸ್ನಾಗ ಇಂಥ ಕೊಳಕ್ ಬುದ್ಧಿ ಇಟ್ಕೊಂಡು ಹೆಣ್ಣೆ ಆಕೈತಿ ಹೆಣ್ಣೆ ಆಕೈತಿ ಅಂತ ಅನ್ನಕತ್ತಿದ್ಯಲ್ಲ, ಅವ್ರಿಗೇನ್ ಹೆಣ್ಣಾದ್ರೂ ಒಂದೇ ಗಂಡಾದ್ರೂ ಒಂದೇ. ಆದ್ರ ನಿನ್ ಬುದ್ಧಿಗೆ ಒಂದಿಟ್ಟು ಐದ ಐದು ನಿಮಿಷ ಒಂದಿಟ್ಟು ಖುಷಿಯಾಗಿರ್ಲಿ ಅಂತಂದು ನಿನಗ್ ಹಂಗ ಹೇಳ್ದೆ. ನೀನು ತಲೆಗಿನ್ ತೆಗಿ, ಹೆಣ್ಣಾದ್ರೂ ಒಂದ ಗಂಡಾದ್ರೂ ಒಂದೇ ಅನ್ನೋದ್ ಮೊದಲ ತಲೆಗಿಟ್ಕೋ. ಅಲ್ಲ, ಅಲ್ಲಿ ಕೇಳ್ಸ್ಕೊಂಡ್ ಬಂದಿನಿ ಇಲ್ಲಿ ಕೇಳ್ಸ್ಕೊಂಡ್ ಬಂದಿನಿ, ಹೆಣ್ಣೆ ಆಕೈತಿ ಹಂಗೆ ಆಕೈತಿ ಅಂತ ನೀ ಎಲ್ಲಾ ಹೇಳ್ತಿಯಲ್ಲ, ಆ ಕೇಳಿಸ್ಕೊಂಡ್ ಬಂದವ್ರ ಬಲ್ಲೆ ಅವ್ನ್ ಸಾವ್ ಯಾವಾಗ ಐತೆ ಅನ್ನೋದು ನಿರ್ದಿಷ್ಟವಾಗಿ ಇಷ್ಟ ಟೈಮಿಗೆ, ಇದೇ ದಿನ ಇದೇ ಟೈಮ್ ಇದೇ ಗಳಿಗೆ ಇದೇ ಹಿಂಗತ್ ಹೇಳ್ತಾನ. ಕೇಳ್ಕೊಂಬ ಹೋಗು. ಎಲ್ಲಾರು ಹೇಳೋರೆಲ್ಲ ಏನ ಎಲ್ಲಾರು ಹಂಗ ಇರಲ್ಲ ಅಂತಲ್ಲ, ಆದ್ರೆ ಹಿಂಗ್ ಹೆಣ್ಣ ಹುಟ್ಟತೈತಿ ಗಂಡೆ ಹುಟ್ಟತೈತಿ ಅನ್ನಕ ಯಾರ ಬಲ್ಲಿ ಏನು ಇರುದಿಲ್ಲ. ಅದು ದೇವ್ರ್ ಕೊಟ್ಟಿದ್ದು. ಇಂತಾವ್ ಮೊದಲ ನೀವು ನಂಬುದ್ ಬಿಡ್ರಿ. ನಂಬೋರು ಇರುತನ ನಂಬ್ಸೋರು ಇರತ್ತಾರ. ಆದ್ರ ಒಬ್ಬೊಬ್ರು ಚಲೋನು ಮಾಡಿದವ್ರು ರಗಡ್ ಮಂದಿರ್ತಾರ. ನೀನು ಅದನ್ನ ಅರ್ಥ ಮಾಡ್ಕೊ. ಹಾ, ಒಬ್ರ ರೊಕ್ಕಕ್ಕಾಗಿ ಆಸೆ ಪಡುವಂತವ್ರು ರಗಡ್ ಮಂದಿರ್ತಾರ. ಅಂತವ್ರು ಹಿಂಗೇನಾರ ಒಂದ್ ಹೇಳ್ ಕಳಿಸ್ತಾರ. ಆದ್ರೆ ಏನು ಆಸೆ ಪಡ್ಲಾರೆ ಮಾಡ್ಲಾರೆ ರಗಡ್ ಮಂದಿ ಅದಾರ ಭೂಮಿ ಮ್ಯಾಲ. ಸಾಧು ಸಂತರು, ಆಮ್ ಯಾರು ಸಿದ್ದೇಶ್ವರ ಸ್ವಾಮಿಗಳದಾರ, ಆಮೇಲೆ ಆ ತುಮಕೂರು ಮಠ ಸಿದ್ಧಗಂಗಾ ಶ್ರೀ ಮ ಅವ್ರದಾರ, ಗೊತ್ತೈತಿ ನಿನಗ? ಅಂತವ್ರು ಅವ್ರು ಸಾಧು ಸಂತರು ಸಾಧಿಸಿರ್ತಾರ ಅವ್ರು. ಅಂತವ್ರು ಒಂದೇನು ಅಪೇಕ್ಷೆ ಮಾಡದೆ ಅಷ್ಟು ಚಂದ ಆ ಜೀವನದ ಅರ್ಥಪೂರ್ಣವಾದ ಜೀವನ ಏನ್ ಅನ್ನೋದು ಎಲ್ಲರಿಗೂ ಅರ್ಥ ಮಾಡಿಸಿ ಹೋಗ್ಯಾರ ಅವ್ರು. ಎಷ್ಟೋ ಜನಕ್ಕ ದಾರಿ ದೀಪ ಆಗ್ಯಾರ ಅವ್ರು. ಎಷ್ಟೋ ಮಕ್ಕಳಿಗೆ ಶಿಕ್ಷಣ ಕೊಡಾಕತ್ತಾರ ಅವ್ರು. ಹ, ಅಂತವ್ರು ಹೇಳ್ತಾರ, ನೀ ಹೋಗಿ ಅಂತದ್ ಇಂತದ್ ಕೇಳ್ತಲ್ಲ, ನಿಮ್ಮಂತವ್ರ ಹಿಂಗೆ ಆಗೋದು. ಮೊದಲ್ ಇಂಥ ಬುದ್ಧಿ ಬಿಡು, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದು ಕಲಿ ಮೊದಲ್.
ಓಹೋ, ನೀ ಏನ್ ನನಗ್ ತಿಳುವಳಿಕೆ ಹೇಳಕ್ ಬರಕತ್ತಿ ಕಾಣ್ತೈತಿ. ಆರ್ ಹಡ್ದಕ್ಕಿ ಮುಂದ ಮೂರ್ ಹಡ್ದಕ್ಕಿ ಭಾಷಣ ಮಾಡಿದ್ಲತ್ ಪ್ರವಚನ, ಹಂಗಾಯ್ತ್ ನಿಂದ್. ಹೋಗ್ ಹೋಗ್.
ತಿಳುವಳಿಕೆ ಎಲ್ಲ ಇರುವುದು ದೊಡ್ಡವ್ರ ಬಲ್ಲಿ ಸಣ್ಣವ್ರ ಬಲ್ಲಿ ಅಂತ ಏನಿಲ್ಲ ಅಜ್ಜಿ. ತಿಳುವಳಿಕಿದ್ದವನೇ ದೊಡ್ಡವ. ಹಾ, ನೀ ಇಷ್ಟು ದೊಡ್ಡಕ್ಕೆ ಆದ್ರೂ ನಿನಗೆ ಇಷ್ಟು ಸಣ್ಣ ಬುದ್ಧಿ ಐತಿ ಅಂದ್ರ ನೀ ನಿನ್ನಲ್ಲಿ ದೊಡ್ಡತನ ಅನ್ನೋದ ಇಲ್ಲ. ಅದನ್ನ ಅರ್ಥ ಮಾಡ್ಕೊ. ಮೊದಲ ಮತ್ತೊಬ್ರಿಗೆ ಒಳ್ಳೇದಾಗ್ಲಿ ಅಂತಂದು ಬಯಸೋದ್ ಕಲಿ. ಹೋಗ್ ಹೋಗ್, ಅಲ್ಲಿ ಮೊಮ್ಮಗ ಹುಟ್ಟ್ಯಾನ, ಹೋಗಿ ಒಂದಿಟ್ಟು ಖುಷಿ ಪಡು. ಹೋಗಿ ನೋಡವ್ರ ಹೆಂಗದಾರ ಏನು ಎತ್ತ. ಆಕಿ ಏನ್ ಬ್ಯಾರೆ ಅಲ್ಲ, ಆಕಿ ನಿನ್ನ ಸ್ವಂತ ತಂಗಿನೇ. ಇಂಥವ್ರು ಜಗತ್ನಾಗ ಇರ್ತಾರ ಅನ್ನೋದು ನನಗ್ ಗೊತ್ತಾಗ್ಲಿಲ್ವಾ? ಎಂತೆಂತವ್ರು ಇರ್ತಾರ ನೋಡ್ ಜಗತ್ನಾಗ.
ಅಲ್ಲಲ್ಲ, ನನಗೆ ಆಟ ಆಡ್ಸಿದ್ಲಲ್ಲ ಈಕಿ. ಅಕ್ಕಿ ಹೇಳಿದ್ದಕ್ಕ ನನಗ ಭೂಮಿ ಆಕಾಶ ಏಕೆ ಆಗಿತ್ತು. ನನ್ ಮಕ್ಳು ಒಟ್ರಿಗೆ ಹೆಣ್ಣು ಕೊಟ್ಟ ದೇವ್ರ, ಈಗ ನೋಡ್ಲಿ ಗಂಡು ಕೊಟ್ಟಾನ. ನಾ ಯಾಕ್ ನೋಡಕ್ ಹೋಗ್ಲಿ? ಹೋಗ್, ಬೇಡ ಬೇಡ, ಇಲ್ಲಿ ತನ ಬಂದಿನಿ, ನೋಡ್ಲಾರ ಹೋಗುದು ತಪ್ಪಾಕೇತಿ. ಮತ್ತ ಆಯ್ತು, ಹೋಗಿ ನೋಡ್ಕೊಂಡ್ ಹೋಗ್ತೀನಿ. ಇರ್ಲಿ ಇರ್ಲಿ.
ಎಷ್ಟ್ ಹೇಳಿದ್ರು ಅಷ್ಟೇ, ನಿನ್ ಬುದ್ಧಿ ಬಿಡಬೇಡ ಅಜ್ಜಿ ನೀನು. ಇಂಥ ಬುದ್ಧಿ ಬಿಡು ಮೊದಲ. ಹೆಣ್ಣು ಗಂಡು ಅನ್ನೋದು ದೇವ್ರು ಕೊಟ್ಟು ವರ ಅದು. ಹೆಣ್ಣು ಬೇಕೇ ಗಂಡು ಬೇಕೇ.
ಯಾವುದೇ ಆಗ್ಲಿ ಆರೋಗ್ಯವಾಗಿರ್ಲಿ ಅನ್ನೋದು ಅಷ್ಟೇ ನಮ್ ಕಡೆ ಇರೋದು. ಇಂಥವ್ರು ಇರ್ತಾರ ಜಗತ್ನ್ಯಾಗ. ಇಂಥವ್ರಿಗೆಲ್ಲ ಯಾವಾಗ ಬುದ್ಧಿ ಬರ್ತೈತೆ ಏನೋ.